ಸ್ನೇಹಿತರೆ ನಮಸ್ಕಾರ. ರಾಜ್ಯದ ಮಾಜಿ ಸಂಸದ ಜೊತೆಗೆ ಪತ್ರಕರ್ತ, ಹಾಗೇನೆ ಮಾತಾಡೋಕೆ ನಿಂತ್ರೆ ಪ್ರಖರವಂತ ವಾಗ್ಮಿ, ಹಾಗೇನೆ ಸಂಘಟನೆ ವಿಚಾರದಲ್ಲೂ ಕೂಡ ಒಳ್ಳೆ ಸಂಘಟನಾತ್ಮಕವಾಗಿ ಚತುರ, ಹಾಗೇನೆ ಯಾವುದೇ ವಿಚಾರದ ಬಗ್ಗೆನೂ ಕೂಡ ಪ್ರಚಾರವನ್ನು ಗಿಟ್ಟಿಸಿಕೊಳ್ಳೋದ್ರಲ್ಲೂ ಕೂಡ ಪರಿಣಿತ, ಹೀಗೆ ನಾನಾ ಬಗೆಯ ಹೆಸರುಗಳನ್ನು ಸಂಪಾದನೆ ಮಾಡಿರುವಂತಹ ಈಗ ಫ್ರೀಯಾಗಿರುವಂತಹ ರಾಜಕಾರಣಿ ಅಂತ ಹೇಳಿದ್ರೆ ಅದು ಮೈಸೂರು ಮತ್ತು ಕೊಡಗು ಭಾಗದ ಮಾಜಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರು. ಹೌದು, ಪ್ರತಾಪ್ ಸಿಂಹ ಅವರು ಬಿಜೆಪಿಯ ಸಂಸದರಾಗಿ ಕೆಲಸವನ್ನ ಮಾಡಿದವರು. ಎರಡು ಅವಧಿಗೆ ಆಯ್ಕೆಯಾದವರು ಕೂಡ. ಮೂರನೇ ಅವಧಿಗೆ ಆಯ್ಕೆ ಆಗಬೇಕು ಅನ್ನುವಂಥ ಕನಸನ್ನ ಹೊತ್ತಿದ್ದಂಥ ಪ್ರತಾಪ್ ಸಿಂಹಗೆ ದೊಡ್ಡ ಶಾಕನ್ನು ಕೊಟ್ಟಂತಹ bjp ticket ಅನ್ನು ಕೊಡದೆ ನಿರಾಕರಣೆಯನ್ನ ಮಾಡ್ತು. ಇದಾದ ಬಳಿಕ ಪ್ರತಾಪ್ ಸಿಂಹ ಸಹಜವಾಗಿ ರೆಬೆಲ್ ಆಗ್ತಾರೆ ಅಂತೇಳಿ ಅಂದುಕೊಂಡಿದ್ರು ಎಲ್ಲರೂ. ಬಟ್ ಅಚ್ಚರಿ ಅನ್ನೋ ರೀತಿಯಲ್ಲಿ ಪ್ರತಾಪ್ ಸಿಂಹ ರೆಬೆಲ್ ಆಗ್ಲಿಲ್ಲ. ಯಾ ಸಹಜವಾಗಿ ಅರಮನೆಯ ರಾಜ್ಕುಮಾರನಾಗಿದ್ದಂತಹ ಯದುವೀರ್ಗೆ ಸಪೋರ್ಟ್ ಮಾಡ್ತಾರೆ. ಪರಿಣಾಮ ಯದುವೀರ್ ಕೂಡ ಇವತ್ತು ಗೆದ್ದು ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ಇದು ಒಂದು ಭಾಗ. ಹೀಗಿರುವಾಗ ಪ್ರತಾಪ್ ಸಿಂಹ ರಾಜಕೀಯವಾಗಿ ಸೈಲೆಂಟ್ ಆಗಿದ್ದಾರೆ. ಪ್ರತಾಪ್ ಸಿಂಹ ಎಲ್ಲೂ ಕೂಡ ಸುದ್ದಿಗೆ ಬರ್ತಾ ಇಲ್ಲ. ಪ್ರತಾಪ್ ಸಿಂಹ ರಾಜಕೀಯವಾಗಿ ಕಂಪ್ಲೀಟ್ ಆಗಿ ಸೈಡ್ಲೈನ್ ಆಗಿಬಿಟ್ರು. ಹೀಗೆ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಇದೇ ಹಂತದಲ್ಲಿ ಪ್ರತಾಪ್ ಸಿಂಹ ಈಗ ಒಂದು ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿದಂಥ ಪ್ರತಾಪ್ ಸಿಂಹ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಂತ ಒಂದು ಅಚ್ಚರಿಕೆ ಸ್ಟೇಟ್ಮೆಂಟ್ ಅನ್ನು ಕೊಡೋದ್ರ ಮೂಲಕ ಬಿಜೆಪಿಯನ್ನ ಬಿಡೋದಕ್ಕೆ ಪ್ರತಾಪ್ ಸಿಂಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರಾ, ಇದಕ್ಕೆ ವೈಯಕ್ತಿಕವಾಗಿ ಮಾನಸಿಕವಾಗಿ ಸಿದ್ಧವಾಗ್ತಿದ್ದಾರಾ ಪ್ರತಾಪ್ ಸಿಂಹ ಅನ್ನುವಂಥ ಒಂದು ಅನುಮಾನ, ಪ್ರಶ್ನೆ ಮೂಡುವಂತೆ ಮಾಡಿದ್ದಾರೆ. ಹಾಗಾದ್ರೆ ಪ್ರತಾಪ್ ಸಿಂಹ ಕೊಟ್ಟಂತ ಅದೊಂದು ಸ್ಟೇಟ್ಮೆಂಟ್ ಏನು, ಪ್ರತಾಪ್ ಸಿಂಹ ಕೊಟ್ಟಂತ ಅದೊಂದು ಸ್ಟೇಟ್ಮೆಂಟ್ ಇಂದ ಆಗ್ತಿರುವಂತ ಪರಿಣಾಮಗಳೇನು ಮತ್ತು ಚರ್ಚೆಗಳೇನು, ಇದು ರಾಜಕೀಯ ವಲಯದಲ್ಲಿ ಯಾಕೆ ಸಂಚಲನವನ್ನು ಸೃಷ್ಟಿಸಿತು, ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಾಪ್ ಸಿಂಹ ಅಂತ ಹೇಳಿದ್ರೆ ಬಿಜೆಪಿಯ ಹಲವಾರು ಯುವ ನಾಯಕರಿಗೆ ಒಂದು ರೀತಿಯಲ್ಲಿ ಸ್ಫೂರ್ತಿಯಾಗಿದ್ದವರು. ಅದರಲ್ಲೂ ಕೂಡ ಯೂತ್ಸ್ಗೆ ಐಕನ್ ಆಗಿ ಬೆಳೆದವರು ಪ್ರತಾಪ್ ಸಿಂಹ. ಎರಡು ಬಾರಿ ಸಂಸದನಾಗಿ ಆಯ್ಕೆ ಆಗ್ತಾರೆ. ಬಿಜೆಪಿಯ ಯಾವುದೇ ಹಿನ್ನೆಲೆ ಇಲ್ಲದೆ ಮತ್ತು ರಾಜಕೀಯದ ಯಾವುದೇ ಗಂಧಗಾಳಿ ಗೊತ್ತಿಲ್ಲದೆ ಅಂತ ಹೇಳಿದ್ರೆ ಅದು ವಿಶೇಷ. ಒಬ್ಬ ಪತ್ರಕರ್ತನಾಗಿದ್ದುಕೊಂಡು ಕಾಲಂಗಳನ್ನು ಬರಿತಾ ಇದ್ದಂತಹ ಈ ಪ್ರತಾಪ್ ಸಿಂಹ ಇದ್ದಕ್ಕಿದ್ದಂತೆ ಈ ಎಂ ಪಿ ಟಿಕೆಟ್ ಅನ್ನು ಪಡೆದುಕೊಳ್ಳೋದು, ನಂತರ ಎರಡು ಬಾರಿ ಗೆದ್ದು ಬರೋದು, ಇದು ಅಚ್ಚರಿ. ಖಾಲಿ ಗೆದ್ದು ಬಂದ ಮೇಲೆ ಸಂಸದನಾಗಿ ಚೇರ್ ಬಿಸಿ ಮಾಡದೆ ಅಭಿವೃದ್ಧಿಯ ವಿಚಾರದಲ್ಲಿ ಒಳ್ಳೆ ಸಾಧನೆಯನ್ನು ಮಾಡಿರುವಂತಹ ಪ್ರತಾಪ್ ಸಿಂಹ ಇವತ್ತಿಗೆ ಅಭಿವೃದ್ಧಿಯ ವಿಚಾರದಲ್ಲಿ ಒಳ್ಳೆಯ ಸಾಧನೆಯನ್ನೇ ಮಾಡಿರುವಂತಹ ಪ್ರತಾಪ್ ಸಿಂಹಗೆ ದೊಡ್ಡ ಮೈಲೇಜನ್ನು ಕೊಟ್ಟಿದ್ದೆ ಮೈಸೂರು ಮತ್ತು ಬೆಂಗಳೂರಿನ ಕಾರಿಡಾರ್ ರಸ್ತೆ ಯೋಜನೆ. ಇದಾದ ಬಳಿಕ ಪ್ರತಾಪ್ ಸಿಂಹ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ನಿರಂತರವಾಗಿ ಭಾಗಿಯಾಗ್ತಾನೆ ಬಂದರು. ತಮ್ಮ ಎರಡು ಅವಧಿಯಲ್ಲೂ ಕೂಡ ಉತ್ತಮವಾದಂಥ ಕೆಲಸಗಳನ್ನು ಮಾಡೋದ್ರ ಮೂಲಕ ಮತ್ತು ನೇರ ಮತ್ತು ನಿಷ್ಠುರವಾದಿತನಕ್ಕೆ ಮತ್ತು ಎಲ್ಲೂ ಕೂಡ ರಾಜಿ ಮಾಡಿಕೊಳ್ಳದಂತಹ ರಾಜಕೀಯದಲ್ಲಿ ಹೆಸರುವಾಸಿಯಾದರು. ಬಹುಶಃ ಅದೇ ಮುಂದಿನ ದಿನಗಳಲ್ಲಿ ಅವರಿಗೆ ಮುಳುವಾಗುತ್ತೆ ಅನ್ನುವಂಥ ಚಿಕ್ಕ ಕಲ್ಪನೆಯೂ ಕೂಡ ಇರಲಿಲ್ಲ.
ಸ್ಥಳೀಯ ನಾಯಕರನ್ನ ಕೇರೆ ಮಾಡದೆ ನೇರವಾಗಿ ಹೈಕಮಾಂಡ್ನ ನಾಯಕರ ಜೊತೆಗೆ ಸಂಬಂಧವನ್ನ ಇಟ್ಕೊಂಡು, ಅಂತ ಹೇಳಿದ್ರೆ ಉತ್ತಮವಾದಂಥ ಸಂಬಂಧವನ್ನ ಬೆಳೆಸ್ಕೊಂಡಂತ ಪ್ರತಾಪ್ ಸಿಂಹ ನೇರವಾಗಿ ಏನೇ ಕೆಲಸಗಳು ಆಗ್ಬೇಕಾಗಿದ್ರು ಕೂಡ ಹೈಕಮಾಂಡ್ ಮೂಲಕ ಮಾಡಿಸಿಕೊಂಡು ಬರ್ತಾ ಇದ್ರು. ಅದರಲ್ಲೂ ಕೂಡ ರೈಲ್ವೆ ಯೋಜನೆಗಳ ಬಗ್ಗೆ ಅಂತೂ ಹೆಚ್ಚು ಮುತುವರ್ಜಿಯನ್ನ ವಹಿಸಿಕೊಂಡಿದ್ದೆ ಈ ಪ್ರತಾಪ್ ಸಿಂಹ ಅಂತ ಹೇಳಿ ಯಾವುದೇ ಅನುಮಾನ ಇರದೆ ಹೇಳ್ಬೋದು. ಜೊತೆಗೆ ಮೈಸೂರು ಮತ್ತು ಕೊಡಗು ಭಾಗದಲ್ಲಿ ಬಿಜೆಪಿಗೆ ಒಂದು ಭದ್ರ ನೆಲೆಯನ್ನು ಕೂಡ ಕಂಡುಕೊಡೋದ್ರಲ್ಲಿ ಪ್ರತಾಪ್ ಸಿಂಹ ಅವರ ಪಾತ್ರ ದೊಡ್ಡದಿದೆ ಅಂತಲೇ ಹೇಳ್ಬೋದು. ಆದ್ರೆ ಇಂತಿಪ್ಪ ಪ್ರತಾಪ್ ಸಿಂಹಗೆ ಯಾವಾಗ ಎಂ ಪಿ ಟಿಕೆಟ್ ಮಿಸ್ ಆಯ್ತೋ, ಕೊಡಲಿಲ್ವೋ, ಅದಾದ ಬಳಿಕ ಪ್ರತಾಪ್ ಸಿಂಹ ಸ್ವಲ್ಪ ರೆಬೆಲ್ ಆಗಿದ್ರು ಕೂಡ, ಆದ್ರೆ ಬದಲಾದಂಥ ಸನ್ನಿವೇಶದಲ್ಲಿ ಪ್ರತಾಪ್ ಸಿಂಹ ತೆಪ್ಪಗಾಗಿದ್ರು. ಸೋ that Yaduveer Krishnaraja ಒಡೆಯರು ಗೆದ್ದು ಸಂಸದರಾಗಿ ಆಯ್ಕೆ ಆಗ್ತಾರೆ. ಈಗ ಯದುವೀರ್ ಸಂಸದರಾದ ಬಳಿಕ ಪ್ರತಾಪ್ ಸಿಂಹ ಮತ್ತೆ ರಾಜಕೀಯ ವಲಯದಲ್ಲಿ ಸೈಲೆಂಟ್ ಆಗಿದ್ರು. ಅವರನ್ನ ಎಲ್ಲೂ ಕೂಡ ಗುರುತಿಸ್ತಿರ್ಲಿಲ್ಲ ಅನ್ನೋದನ್ನ ಗಮನಿಸಬೇಕು. ಇದಾದ ಬಳಿಕ ಪ್ರತಾಪ್ ಸಿಂಹ ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಬಟ್ ಈ ಬಾರಿ ಮುನ್ನೆಲೆಗೆ ಬಂದಿರುವಂಥದ್ದು ಒಂದು ವಿಚಿತ್ರ ಮತ್ತು ವಿಶೇಷವಾದಂತಹ ಸ್ಟೇಟ್ಮೆಂಟ್ನ ಮೂಲಕ. ಹೌದು, ಪ್ರತಾಪ್ ಸಿಂಹ ಹೇಳಿ ಕೇಳಿ ದಿಟ್ಟವಾದಂಥ ಬಿಜೆಪಿಗ ಅನ್ನುವಂಥ ಹೆಸರುವಾಸಿಯಾಗಿದ್ದವರು, ಬಿಜೆಪಿಯ ಕಟ್ಟಾಳು ಅಂತಲೂ ಕೂಡ ಕರೆಸಿಕೊಂಡವರು. ಹೀಗಿರುವಂಥ ಪ್ರತಾಪ್ ಸಿಂಹ ಇತ್ತೀಚೆಗೆ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅಥವಾ ಇತ್ತೀಚೆಗೆ ಮಾಡಿದಂಥ ಒಂದು ಸುದ್ದಿಗೋಷ್ಠಿ ಇದೆಯಲ್ಲ, ಇದು ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಪ್ರತಾಪ್ ಸಿಂಹ? ಹೌದು, ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತ ಪ್ರತಾಪ್ ಸಿಂಹ, ಸಿಎಂ ಸಿದ್ದರಾಮಯ್ಯನವರು ಒಬ್ಬ ಮಾಸ್ ಲೀಡರ್, ನಾನು ಈಗಲೂ ಕೂಡ ಅವರನ್ನ ಭ್ರಷ್ಟ ಅನ್ನೋದಿಲ್ಲ. ರಾಜ್ಯದಲ್ಲಿ ಸಿಎಂ ಆದವರಿಗೆ ಹೋಲಿಸಿದ್ರೆ ಸಿದ್ದರಾಮಯ್ಯ ಅಷ್ಟೇನು ಆಸ್ತಿವಂತರಲ್ಲ. ಯಕಶ್ಚಿತ್ ಹದಿನಾಲ್ಕು ಸೈಟುಗಳಿಗೆ ತಮ್ಮ ವರ್ಚಸ್ಸನ್ನ ಕುಗ್ಗುವಂತೆ ಮಾಡಿಕೊಳ್ಳೋದು ಬೇಡ ಅಂತ ಹೇಳಿ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಸಲಹೆಯನ್ನ ಕೊಟ್ಟಿದ್ದಾರೆ. ಮೂಡ ಸೈಟ್ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ಸೈಟನ್ನು ಹಿಂದಿರುಗಿಸಿ ಒಂದೊಳ್ಳೆ ಮೇಲ್ಪಂಕ್ತಿಯನ್ನ ಹಾಕಬೇಕು. ನೊಣ ತಿಂದು ಜಾತಿ ಕೆಡಿಸಿಕೊಂಡಂತೆ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಚುಕ್ಕೆ ಬಾರದಿರಲಿ ಎನ್ನುವಂತ ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಕೂಡಲೇ ಮೂಡಕ್ಕೆ ಸೈಟನ್ನ ಸರೆಂಡರ್ ಮಾಡಿ ಘನತೆಯನ್ನ ಉಳಿಸಿಕೊಳ್ಳಲಿ. ಸಂತೋಷ್ ಹೆಗ್ಡೆ, ಎನ್ ಕುಮಾರ್ ಅವರಂತಹ ದಕ್ಷ ನ್ಯಾಯಮೂರ್ತಿಗಳಿಂದ ಮೂರ ಕೂಡಲೇ ಮೂಡಕ್ಕೆ ಸೈಟನ್ನ ಸರೆಂಡರ್ ಮಾಡಿ ಘನತೆಯನ್ನು ಉಳಿಸಿಕೊಳ್ಳಲಿ. ಜೊತೆಗೆ ಸಂತೋಷ್ ಹೆಗ್ಡೆ, ಎನ್ ಕುಮಾರ್ ಅವರಂತಹ ದಕ್ಷ ನ್ಯಾಯಮೂರ್ತಿಗಳಿಂದ ಮೂಡ ಹಗರಣದ ತನಿಖೆಯನ್ನು ಮಾಡಿಸಲಿ. ಅವರ ಗಮನಕ್ಕೆ ಬಾರದೆ ಅವರ ಬಾಮೈದ ತಪ್ಪು ಮಾಡಿರಬಹುದು. ಅವರು ಸೈಟನ್ನ ಹಿಂತಿರುಗಿಸಿ ಒಂದೊಳ್ಳೆ ಮೇಲ್ಪಂಕ್ತಿಯನ್ನ ಹಾಕಲಿ. ಸಿದ್ದರಾಮಯ್ಯರವರ ತೀರ್ಮಾನದಿಂದ ನಾಲ್ಕು ಸಾವಿರ ಕೋಟಿ ರು ಮೂಡ ಲಾಭ ಬರ್ತದೆ ಅಂತೇಳಿ, ಅಂದ್ರೆ ಮೂಡಗೆ ಸುಮಾರು ಒಂದು ನಾಲ್ಕು ಸಾವಿರ ಕೋಟಿ ರೂಪಾಯಿ ಲಾಭ ಬರ್ತದೆ ಇದರಿಂದ ಅನ್ನುವಂಥದ್ದು ಪ್ರತಾಪ್ ಸಿಂಹ ಅವರ ಕಳಕಳಿ. ಹಾಗೇನೆ ಸಿದ್ದರಾಮಯ್ಯ ಅವರಿಗೆ ಕಾಳಜಿ, ಪ್ರೀತಿ, ಗೌರವದಿಂದ ಸಲಹೆಯನ್ನ ಕೊಟ್ಟಿದ್ದೆ. ಅದನ್ನ ಅವರು ಅರ್ಥ ಮಾಡಿಕೊಳ್ಳದೆ ಮರಿಗೌಡನಂತಹ ಬಕ್ರಗಳನ್ನ ಜೊತೆಗಿಟ್ಟುಕೊಂಡಿದ್ದಾರೆ. ಮೈಸೂರಿನ ಡಿ ಸಿ ಆಗಿದ್ದಂಥ ಶಿಖಾ ಅವರನ್ನ ಅವ್ಯಾಚ್ಯ ಶಬ್ದಗಳನ್ನ ನಿಂದಿಸಿ ಒಂದೂವರೆ ತಿಂಗಳು ತಲೆಮರೆಸಿಕೊಂಡಿದ್ದಂತಹ ವ್ಯಕ್ತಿಯನ್ನ ಮೂಡ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇದು ದುರಂತ. ನಾನು ಸಂಸದನಾಗಿದ್ದೆ. ಜಿ ಕೆಟಗರಿ ಸೈಟ್ನಲ್ಲಿ ಕಾನೂನಾತ್ಮಕವಾಗಿ ಸಿ ಆರ್ ಕೊಡಿ ಅಂತ ಹೇಳಿ ಕೇಳಿದ್ದೆ. ಜುಜುಬಿ ಶೇಕಡ ಇಪ್ಪತ್ತೈದರಷ್ಟು ದಂಡವನ್ನು ಉಳಿಸಲು ಹೋಗ್ಲಿಲ್ಲ. ಕಾನೂನು ರೀತಿ ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಮೂಡ ಆಯುಕ್ತರಿಗೆ ಹೇಳಿ ರದ್ದನ್ನ ಮಾಡಿಸಿದ್ದೆ. ನಾನು ಕಟ್ಟಬೇಕಿರೋದು ಸಾವಿರ, ಒಂದು ಒಂದೆರಡು ಲಕ್ಷ ರೂಪಾಯಿ ದಂಡ. ಅದಕ್ಕೂ ನಾನು ಕಟ್ಟಬೇಕಿರೋದು ಸಾವಿರ ಒಂದೆರಡು ಲಕ್ಷ ರೂಪಾಯಿ ದಂಡ, ಅದಕ್ಕೂ ಕೋಟ್ಯಾಂತರ ರೂಪಾಯಿ ಮೂಡ ಫಿಫ್ಟಿ ಫಿಫ್ಟಿ ಹಗರಣಕ್ಕೂ ಏನು ಸಂಬಂಧ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಇನ್ನು ಪಾಲಿಟಿಕ್ಸ್ನಲ್ಲಿ ಮುಂದೆ ಏನು ಮಾಡ್ತೀವಿ ಅನ್ನೋದನ್ನ ಹೇಳಬಾರ್ದು, ಹೇಳಿದ್ರೆ ಕೆಲವರು ಅದಕ್ಕೂ ಕೂಡ ಬೇರೆ ಸ್ಕೀಮನ್ನು ಹಾಕಿಬಿಡ್ತಾರೆ. ತಾಯಿ ಚಾಮುಂಡಿಯೇ ನನಗೆ ಮುಂದಿನ ದಾರಿಯನ್ನು ತೋರಿಸ್ತಾಳೆ, ನಾನು ಜನರಿಂದ ತಿರಸ್ಕೃತನಾದ ವ್ಯಕ್ತಿ ಅಲ್ಲ, ಏನೋ ಕೆಲವರಿಂದ ಟಿಕೆಟ್ ತಪ್ಪಿತ್ತು, ಹಾಗಂತೇಳಿ ಇದೇ ಅಂತಿಮವಲ್ಲ ಅನ್ನುವಂತಹ ಒಂದು ಬಾಂಬ್ ಅನ್ನು ಕೂಡ ಹಾಕ್ತಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆದ್ರೂ ಖುಷಿನೇ, ಅವರು ಹಳೆ ಮೈಸೂರು ಭಾಗದವರೇ, ಮೈ ಸಿದ್ದರಾಮಯ್ಯ ಸಹ ಸಿದ್ದರಾಮಯ್ಯ ಸಹ ಮೈಸೂರಿನವರೇ, ಅವರು ಬೇರೆ ಪಕ್ಷ ಆಗಿರಬಹುದು, ಆದ್ರೆ ಅವರು ಮೈಸೂರಿನವರು ಅನ್ನುವಂಥ ಹೆಮ್ಮೆ ನನಗಿದೆ ಅನ್ನುವಂತಹ ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ಇದೇ ಪ್ರತಾಪ್ ಸಿಂಹ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ಪ್ರಶ್ನೆ ಈಗ ಹೇಳ್ತಾ ಇದೆ, ಪ್ರತಾಪ್ ಸಿಂಹ ಅವರ ಈ ಮಾತುಗಳು ಕೇಳ್ತಾ ಇದ್ರೆ ಪ್ರತಾಪ್ ಸಿಂಹ ಅವರಿಗೆ ಕಾಂಗ್ರೆಸ್ನ ನಾಯಕರ ಮೇಲೆ ಸಾಫ್ಟ್ ಕಾರ್ನರ್ ಸಡನ್ ಆಗಿ ಹುಟ್ಟಿದ್ದು ಯಾಕೆ ಎನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಈಗಾಗಲೇ ಬಿಜೆಪಿಯಲ್ಲಿ ಸಂಪೂರ್ಣವಾಗಿ ತುಳಿಯಲ್ಪಟ್ಟಿರುವಂತಹ ಈ ಪ್ರತಾಪ್ ಸಿಂಹ ಅವರು ಈಗ ಬಿಜೆಪಿಯನ್ನ ಬಿಡುವಂತ ಆಲೋಚನೆಯಲ್ಲಿದ್ದಾರಾ? ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಅನ್ನ ಕೈ ಹಿಡಿಯುವಂತ ಸ್ಥಿತಿಯಲ್ಲಿ ಏನಾದರೂ ಆಲೋಚನೆಯನ್ನ ಮಾಡ್ತಾ ಇದ್ದಾರಾ? ಕಾರಣ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ಗೂ ಕೂಡ ಈ ಭಾಗದಲ್ಲಿ ಒಬ್ಬ ಪ್ರಖರವಾದಂತಹ ಹೋರಾಟಗಾರನ ಅವಶ್ಯಕತೆ ಇದೆ. ಸಂಘಟನಾತ್ಮಕವಾಗಿ ಮೈಸೂರು ಮತ್ತು ಕೊಡಗು ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸುವಂತಹ ಒಬ್ಬ ನೇತಾರನ ಅವಶ್ಯಕತೆ ಇದೆ. ಹೀಗಾಗಿ ಇಂಥದ್ದೊಂದು ಆಲೋಚನೆಯನ್ನ ಕಾಂಗ್ರೆಸ್ನ ನಾಯಕರು ಮಾಡಿದ್ರೂ ಮಾಡಬಹುದು. ಜೊತೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನು ಕೂಡ ಹೊಗಳಿರುವಂಥದ್ದು ಪ್ರತಾಪ್ ಸಿಂಹ ಅವರ ಈ ನಡೆ ಇದೆಯಲ್ಲ, ಇದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಪ್ರತಾಪ್ ಸಿಂಹ ಅವರು ಯಾವ ದೃಷ್ಟಿಕೋನದಲ್ಲಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು ಅಂತ ಹೇಳಿ. ಬಟ್ ಪ್ರತಾಪ್ ಸಿಂಹ ಅವರ ಆಲೋಚನೆ, ಪ್ರತಾಪ್ ಸಿಂಹ ಅವರ ಒಂದಷ್ಟು ರಾಜಕೀಯ ಹೇಳಿಕೆಗಳು ಅಥವಾ ರಾಜಕೀಯ ವೃತ್ತಿ ಧರ್ಮಗಳು ಇರ್ಬೋದು, ಹಾಗೇನೆ ಅವರ ನಿಲುವುಗಳಿರ್ಬೋದು, ಇವೆಲ್ಲದೂ ಕೂಡ ಭಿನ್ನವಾಗಿದ್ದಾವೆ. ಕಾಂಗ್ರೆಸ್ನ ಈ ಎಲ್ಲ ನೀತಿಗಳಿಗಿಂತನೂ ಕೂಡ ಭಿನ್ನವಾಗಿದ್ದಾವೆ. ಇದು ಎಷ್ಟರ ಮಟ್ಟಿಗೆ ಪ್ರತಾಪ್ ಸಿಂಹಗೆ ಒಗ್ಗಿಕೊಳ್ಳೋದಕ್ಕೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದು. ಬಟ್ ಕಾಂಗ್ರೆಸ್ ಕೂಡ ಈಗಾಗಲೇ ಪ್ರತಾಪ್ ಸಿಂಹ ಅವರ ಜೊತೆಗೆ ಮಾತುಕತೆಯನ್ನು ಮಾಡೋದಕ್ಕೆ ಸನ್ನದ್ಧವಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಡಿ ಕೆ ಶಿವಕುಮಾರ್ ಈಗಾಗಲೇ ಬಹುಶಃ ಪ್ರತಾಪ್ ಸಿಂಹ ಅವರ ಜೊತೆಗೆ ಒಂದು ಹಂತದ ಮಾತುಕತೆ ನಡೆಸಿರಬಹುದು ಅಥವಾ ನಡೆಸದೇ ಕೂಡ ಇರಬಹುದು. ನಡೆಸಿದ್ರೂ ಕೂಡ ಅದು ಬೇಗ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಬಹುಶಃ ಡಿ ಕೆ ಶಿವಕುಮಾರ್ಗೆ ಈಗ ಅರಿವಾಗಿರ್ಬೋದು. ಒಂದು ವೇಳೆ ಮಾತನಾಡದೇ ಇದ್ರೆ, ಕಾಂಗ್ರೆಸ್ನ ನಾಯಕರು ಪ್ರತಾಪ್ ಸಿಂಹ ಅವರ ಜೊತೆಗೆ ಇದುವರೆಗೆ ಮಾತನಾಡದೇ ಇದ್ರೆ, ಮಾತನಾಡಲಿ ಅನ್ನುವಂಥ ಕಾರಣಕ್ಕೂ ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ ಕೊಟ್ಟಿರಬಹುದು ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ. ಬಟ್ ಅದೇನೇ ಇದ್ರೂ ಕೂಡ ಒಂದಂತೂ ಸ್ಪಷ್ಟ, ಪ್ರತಾಪ್ ಸಿಂಹಕ್ಕೆ ಬಿಜೆಪಿಯಲ್ಲಿ ಹೆಚ್ಚು ದಿನ ಇನ್ನು ಉಳಿಗಾಲ ಇಲ್ಲ ಅನ್ನೋದು ಬಹುಶಃ ಅರಿವಾದಂತಿದೆ. ಹೀಗಾಗಿ ಬಿಜೆಪಿಯನ್ನು ಬಿಟ್ಟು ಬಿಡುವಂತ ಆಲೋಚನೆಗೆ ಪ್ರತಾಪ್ ಸಿಂಹ ಬಂದಿದ್ದಾರಾ? ಬಿಟ್ಟು ನೇರವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗಿ ಕಾಂಗ್ರೆಸ್ನಲ್ಲಿ ಪಕ್ಷ ಸಂಘಟನೆಯನ್ನು ಮಾಡೋದ್ರ ಮೂಲಕ ಒಂದು ಒಳ್ಳೆ ಜವಾಬ್ದಾರಿಯನ್ನು ಕೂಡ ಗಿಟ್ಟಿಸಿಕೊಂಡು, ರಾಜ್ಯ ಸರ್ಕಾರದಲ್ಲೂ ಕೂಡ ಒಳ್ಳೆ ಅವಕಾಶವನ್ನು ಗಿಟ್ಟಿಸಿಕೊಂಡು ಅಭಿವೃದ್ಧಿ ಮತ್ತು ಈ ಕೆಲವೊಂದು ಕುಂಠಿತವಾಗಿರುವಂತಹ ಕೆಲವೊಂದು ಯೋಜನೆಗಳಿದ್ದಾವೆ, ಅವುಗಳಿಗೆ ಮತ್ತೆ ಪುನರ್ಜೀವನ ಕೊಡುವಂಥ ಕೆಲಸವನ್ನು ಪ್ರತಾಪ್ ಸಿಂಹ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೇನೆ ಪ್ರತಾಪ್ ಸಿಂಹಗೂ ಕೂಡ ರಾಜಕೀಯವಾಗಿ ಬಿಜೆಪಿ ವಿರುದ್ಧ ಸೇಡು ತೀರಿಸ್ಕೊಳ್ಳೋದಕ್ಕೆ ಮತ್ತು ಬಿಜೆಪಿ ಕೆಲವು ಷಡ್ಯಂತ್ರ ಮಾಡಿರೋರ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೋಕೆ ಒಂದು ಅವಕಾಶ ಬೇಕಾಗಿದೆ. ಆ ಅವಕಾಶವನ್ನ ಪ್ರತಾಪ್ ಸಿಂಹ ಇಲ್ಲಿ ಸದುಪಯೋಗ ಪಡಿಸಿಕೊಳ್ತಾರ ಅನ್ನೋದು ಈಗಿರುವಂಥ ಪ್ರಶ್ನೆ. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಪ್ರತಾಪ್ ಸಿಂಹ ಅವರ ಈ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದಾಗ ಪ್ರತಾಪ್ ಸಿಂಹ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಕಡೆಗೆ ವಾಲ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥವಾಗ್ತಿದೆ, ಅಥವಾ ಸಿಂಪಲ್ ಹಾಗೆ ಹೇಳೋ ದಾಟಿಯಲ್ಲಿ ಹೇಳಿರಬಹುದು ಅಂತೇಳಿ ಅನ್ಸುತ್ತಾ? ಪ್ರತಾಪ್ ಸಿಂಹ ಬಿ ಜೆ ಪಿಗೆ ಬಿಡದೆ, ಬಿ ಜೆ ಪಿಯನ್ನು ಬಿಡದೆ ಬಿ ಜೆ ಪಿಯಲ್ಲಿ ಉಳಿದುಕೊಂಡು ಮುಂದುವರಿತಾರಾ ಅಥವಾ ಕಾಂಗ್ರೆಸ್ಗೆ ಹೋಗ್ಬೋದು ಅಂತೇಳಿ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.